ಹಾಯ್ ನಮಸ್ತೆ ಮಾತೆರೆಗ್ಲ ಎಂಚೊಲ್ಲರ್ ಪುರ ಏರೇನ ವೀಡಿಯೋನ ಫಸ್ಟ್ ಟೈಮ್ ತೂವೊಂದುಲ್ಲಾರ ಒಂಜಿ ಸಬ್ಸ್ಕ್ರೈಬ್ ಮಂತ್ ತೂಲೆ ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಮರಪೊಚ್ಚು ಪನೊಂದು ಇನಿತ ವಿಷಯ ದಾದ ಪಂಡ ಬಾರಿ ಒಂಜಿ ಬೇಜಾರ್ದ ವಿಷಯ ದಾದ ಪಂಡ ನಮಕ್ ಪೂರೆರೆಗ್ಲ ಪರಿಚಿತವಾಯಿನಂಚಿನ ಆಶಕ್ಕ ಪಡೀಲು ಆರ್ನ ವೀಡಿಯೋ ಪೂರ ಎಡ್ಡೆ ಎಡ್ಡೆ ಬರೊಂದಿತ್ತುಂಡು ಮಸ್ತ್ ಕಾಮಿಡಿ ಪೂರ ಪಾತೆರೊಂದಿತ್ತೆರ್ ಎಂಕಂತ ಆರ್ನ ವೀಡಿಯೋ ತೂಪುನಂಡ ಮಸ್ತ್ ಖುಷಿ ಆವೊಂದುಂಡು ಸ್ಟಾರ್ಟಿಂಗ್ ಡೇ ಯಾನ್ ತೂವೊಂದಿತ್ತೆ. ಅಂಚ ಆರ್ ಒಂಜಿ ಒಂಜಿ ಬಳಕೆ ಮನ್ಪುನ ಪದವಡು ಮುಜ್ಜು ಮುಸುಂಟು ಆನೆ ಮುಸುಂಟು ಮರುವೈ ಮುಸುಂಟು ಬೊಕ್ಕ ದಾದಪ್ಪ ಪೂರ ಕೆಲವು ಪನೊಂತೆರ್. ಅಂಚ ಆರ್ನ ಶೋಕ್ ಶೋಕ್ದ ವೀಡಿಯೋ ಪಾಡೊಂತೆರ್. ಮಸ್ತ್ ಫೇಮಸ್ಲ ಆಯೆರ್ ಆರ್ ಒಂಜಿ ವೀಡಿಯೋಡು. ಬೊಕ್ಕ ಕೆಲವು ದಕ್ಲು ಪೂರ ಬ್ಯಾಡ್ ಕಮೆಂಟ್ ಪಾಡ್ನಾನೆ ಇತ್ತು ನಾನೆ ಆಂಡಲ ಪಾಪ ಅಕಲ್ನ ಒಂಜಿ ಅಕಲ್ನ ಖುಷಿಗೋಸ್ಕರ ವೀಡಿಯೋ ಮಂತೊಂದು ಇತ್ತೆರ್ ಆರ್. ಆಂಡಲ ಅರೆನ ಅರೆಗ್ ನಾಲ್ ಜನ ಎಂಜಪ್ಪ ಬೊರ್ಚನ್ನ ಪಂಡಲ ಅರೆಗ್ ಸಾರ ಜನ ಫಾಲೋವರ್ಸ್ ನಕ್ಲು ಇತ್ತೆರ್. ಅಂಚ ಅರೆನ್ ಇಷ್ಟ ಮನ್ಪುನಕುಲು ಇತ್ತೆರ್. ಎಂಜ ನಾಯಿ ಬೊಗುಲುಂಡ ದೇವಲೋಕದ ಲಾಲಪುಜಿಗೆ ಅಂಚನೆ ಅರೆ ಅರ್ ಅರೆ ಇನ್ ಕ್ಯಾರೆ ಮಂತೊಂದು ಇಜ್ಜಂಡ್ ಎಂಚಿನ ಒಂದು ಬತ್ತುಂಡಲ ಕೆಲವೆರ್ನ ಬತ್ತುಂಡು ಇರೆಗ್ ಈ ಪ್ರಾಯಡ್ ಬೋಡ ಅಂಚ ಪೂರ ದಾದ ಅಕಲ್ನ ಖುಷಿಗ್ ಒಂಜಿ ಅಕುಲು ಮಂತೊಂದು ಇತ್ತೆರ್. ಆಂಡಲ ಆರೊಂಜಿ ನಮನ ಇನಿತ ದಿನ ಇಜ್ಜಿ ಪಂಡೆರ್ ಎಂಕೆ ಒರ ಶಾಕ್ ಆಂಡವೆ ಆಶಕ್ಕ ಇನ್ನಿಲ್ಲ ಅಂದ್ ಪನ್ನಗ ದಾದ ಇನ್ ಬೊಕ್ಕ ಹಾರ್ಟ್ ಅಟ್ಯಾಕ್ ಇಂದ್ ಐಟ್ ಕೊರ್ದಿತ್ತೆರ್. ಪನ್ಪುಂಡು ನಮ್ಮ ಜೀವನ ದಾದೆಕ್ ಆರ್ ಇತ್ತಿನಾತ್ ದಿನ ಖುಷಿಟ್ ಜಾಲಿಡ್ ಇತ್ತೆರ್ ಪಂಡ ಕಾಮಿಡಿ ಮಂತೊಂದು ಕಾಮಿಡಿ ವೀಡಿಯೋ ಪಾಡೊಂದು ಮಸ್ತ್ ಜಾಲಿಡ್ ಇತ್ತೆರ್. ತೂಯೆರೆ ಪೋಂಡ ಅಂಚನೆ ಇಪ್ಪೊಡು ನಮಕ್ ಏಪ ಸಾವು ಬರ್ಪುಂಡು ಪಂಡ್ರೆ ಆಪುಜಿ ಪನ್ಪುನೇನ್ ಅರೆನ್ ತೂದು ಮರಪೊಡು. ಪಾಪ ಕ ರಾತ್ರೆನ ಏಪ ರಾತ್ರೆ ಆತಿನಿ ಆದಿಪ್ಪು ಆರ್ ನೆನೆತುದಿಪ್ಪೆರ ಯಾನ್ ಎಲ್ಲೆ ಸೈಪೆ ಅಂಚ ನೆನೆಪುನಗ ಸತ್ಯ ಮಸ್ತ್ ಬೇಜಾರಾಪುಂಡು. ಆರ್ ನಮಕ್ ಸಂಬಂಧತ್ ಸಂಬಂಧತ್ ದಾಲತ್ ಆಂಡಲ ಪಂಡ ಆರೊಂಜಿ ನಮಕ್ ಇಷ್ಟವಾದಿಪ್ಪೆರ್. ಆರ್ ನಾವು ಪ್ರತಿಯೊಂಜಿ ವೀಡಿಯೋಲೆ ಅಂತೂ ಒಂದು ಎಂಕ್ಲೆ ತೆಲ್ತೊಂದಿತ್ತ ಪಾತೆರ್ದು ಕವಿತಲೆ ಆನ್ ಅಕ್ಕ ಪೂರ ಪಾತೆರೊಂದು ತೆಲ್ ಮುರಾನಿ ಎಂಕ್ಲೆ ಕುಟುಂಬದವ್ಲು ಭೂತದವ್ಲ ಅಂಚಿನ ವರ್ಡ್ ಮುಜ್ಜು ಮುಸುಂಟು ದಾಲೊಂದು ಪಂಡುದು ಎಂಕ್ಲೊಂಜಿ ಕಾಮಿಡಿ ಮಂತೊಂದಿತ್ತ. ಅಂಚ ಇನಿ ಎಂಕ್ ಉಂಡತೆ ನಿಜವಾದ ಎಂಕ್ ಫಸ್ಟ್ ಗೊತ್ತಾಯಿನಿ ಎನ್ನ ಅಕ್ಕ ಫೋನ್ ಮಂತ್ ಪಂಡಲ್ ಇಂದದೆ ಆರ್ ಆಶಕ್ಕ ಇಂಚ ಇಂಚಾಗೆ ಅಂದ ಎಂಕ್ ಗೊತ್ತಿಜ್ಜಿ ಪಂಡೆ ಯಾನ್ ಮೊಬೈಲ್ ತೂದಿಜ್ಜಾನ್ ಎಂಕ್ ಗೊತ್ತಿಜ್ಜಿ ಪಂಡೆ. ಅಂಚ ಬೊಕ್ಕ ತೂನಾಗ ಅಂದ್ ಇಂದ್ ಹಾರ್ಟ್ ಅಟ್ಯಾಕ್ ಅಂದ್ ಐಟ್ ಪಾಡ್ದಿತ್ತೆರ್. ಅಂಚ ಎಂಕ್ ಅಕ್ಕಗ್ಲ ಎಂಕ್ಲ ಬಾರಿ ಒಂಜಿ ಉಂದು ಪಂಡ ಅಂಚತ್ ಸ ನಮಕ್ ಸಂಬಂಧತ್ ದಾಲ ತಾಂಡಲ ಒಂಜಿ ದಾದನ ಮಸ್ತ್ ಬೇಜಾರಾವೊಂದಿತ್ತು. ಎನ್ನ ಅಣ್ಣಗುಂಡತೆ ಆರ್ ಪಂಡ ಮಸ್ತ್ ಇಷ್ಟ. ಅಂಚ ಅಣ್ಣಗ ಏನು ಫೋನ್ ಮಂತ್ ಪಂಡ, ಅಣ್ಣ ಇಂಚಗೆ ಆಶಕ್ಕ ಇಜ್ಜೆರಿಗೆ ದಾದಾಯಿನಿ ಹಾರ್ಟ್ ಅಟ್ಯಾಕ್ ಓ ಅಂದ ಪಂಡ ಪೂರೆರೆಗ್ಲ ಆರ್ ಒಂಜಿ ಮಸ್ತ್ ಇಷ್ಟವಾಯಿನಕ್ಲೆಗ್ ಉಂಡತೆ ಮಸ್ತ್ ಬೇಜಾರಾಪುಂಡು. ಆರ್ನ ಒಂಜಿ ಆರ್ ಇಜ್ಜೆರುಂದು ಪನ್ಪುನ ಎನ್ನಿಯರ್ನೆ ಆಪುಜಿ. ಅಂಚ ಆರ್ನ ಪ್ರತಿಯೊಂಜಿ ವೀಡಿಯೋಲು ಉಂಡತೆ ಬಾರಿ ಶೋಕ ಆವೊಂತುಂಡು. ಪದ್ಯ ಪನೊಂದಿತ್ತೆರ್, ಪದ್ಯ ಎಲ್ಲ ಶೋಕು ಪನ್ಪೆದೆರ್. ಆರ್ ದುಂಬು ನಾಟಕ ಕಂಪೆನಿಡ್ ಇತ್ತಿನೆರ್ದಾದ್ರ ಆರ್ ಪದ್ಯಡ್ ಪೂರ ಬಾರಿ ಶೋಕು ಪದ್ಯ ಪೂರ ಪನ್ಪೆದೆರ್. ಅಂಚ ಅರೆಗ್ ಮಸ್ತ್ ಜನ ಫಾಲೋವರ್ಸ್ ನಕ್ಲು ಇತ್ತೆರ್. ಪೂರ ಗಿಫ್ಟ್ ಕೊನೊದು ಕೊರ್ಪೆದೆರ್. ನಾವು ಪೂರ ವೀಡಿಯೋಡ್ ತೂದಿಪ್ಪಾರ್ನ ಇನ್ಸ್ಟಾಡ್ ಗಿಫ್ಟ್ ಕೊರ್ಪೆದೆರ್. ಐಕ್ ಕೆಲವೇರ್ನ ಕಮೆಂಟ್ ಇತ್ತುಂಡು, ಬೇಲೆ ಇಜ್ಜಂದಕ್ಲು ಕೊನೊದು ಕೊರ್ಪುನಿ. ಬೇಲೆ ಇಜ್ಜಂದಕ್ಲು ಏರುಲ್ಲೆರ್, ಪ್ರತಿಯೊರಿಯಗ್ಲ ಬೇಲೆ ಉಂಡು. ಆಂಡ ನಮಕ್ಕೊಂಜಿ ಇಷ್ಟವಾಯಿನಕ್ಲೆಗ್ ಕೊರ್ಂಡ ಅಕ್ಲ ಮನಸ್ಸುಗೊಂಜಿ ಖುಷಿ ಆಪುಂಡು ಅಂದ್ ಪನ್ಪುನ ಒಂಜಿ ಉಂದೆಟ್ ಅಕ್ಲ ಕೊರ್ದಿಪ್ಪೆರ್. ಅಂಚ ಎಂಕಂತುಂಡತೆ ಮಸ್ತ್ ಮಸ್ತ್ ಪಂಡ ಮಸ್ತ್ ಬೇಜಾರಾವೊಂದುಂಡು. ಪಂಡ ಎನ್ನೊಂಜಿ ಸಂಬಂಧದಕ್ಲೆಗ್ ಉಂದು ಆಯ್ಲೆಕ ಅಂಚಿನ ಫೀಲ್ ಆವೊಂದುಂಡು. ಅಂಚ ಅರೆಗ್ ಆರ್ನ ಆತ್ಮಗ್ ದೇವೆರ್ ಸದ್ಗತಿ ಕೊರಡ್ ಪಂಡದು ಎಂಕ್ ಮಸ್ತ್ ಎಂಕ್ ಸತ್ಯ ಉಂಡತೆ ಸ್ಟಾರ್ಟಿಂಗ್ ಕಾಂಡೆನೆ ಕೇನ್ನಗ ದಾದನ ಬೇಜಾರು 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 ಆವೊಂದಿತ್ತುಂಡು. ಎನ್ನ ಅಕ್ಕಗ್ಲ ಅಂಚನೆ ಮಸ್ತ್ ಬೇಜಾರು ಆವೊಂದಿತ್ತುಂಡು. ಶ್ಯೆ ದಾದತ್ತ ದಾದತ್ತ ಅಂದ್ ಅದು ಪನ್ಪುಂಡು. ನಮ್ಮ ನರಮಣ್ಯ ಜೀವನ ದಾದೆಕ್ ಕೋಪ ಗಲಾಟೆ ಪೂರ ಮನ್ಪುವ ದಾದೆಕ್ ಇನಿತ್ರ ನರಮಣಿ ನಮ ಎಲ್ಲೆ ಉಪ್ಪುಜ. ಐ ಐಕೋಸ್ಕರ ನಮ ಆಯ್ನಾತ್ ಖುಷಿಟ್ ಉಪ್ಪುಗ. ಏರೆಗ್ಲ ಒಂಜಿ ಬೊರ್ಚನ್ನ ಕಮೆಂಟ್ ಪಾಡ್ನವಡ ಅಕ್ಲ್ನ ಅಂದೆಕ್ ಪೋದು ಕಮೆಂಟ್ ಪಾಡ್ನ ಅವು ಪೂರ ದಾಲ ಮನ್ಪುಚಿ. ದಾಯೆ ಪಂಡ ನಮ್ಮ ಅಕ್ಲ ಅಕ್ಲ್ನ ಖುಷಿಗೋಸ್ಕರ ಮಂತಿಪ್ಪೆರ್. ಅಂಚ ನಮ್ಮ ಪೂರ್ ಅರೆ ಅರ್ನ ದೇವೆರ್ ಅರ್ನ ದೇಟು ಬರೆದಿಪ್ಪೆರ್ ತೂಲೆ. ಇತ್ತೆ ಒಂಜಿ ವರ್ಷೋಲ ಆರು ಸ್ಟಾರ್ಟ್ ಮಂತ್ ಆದಿಪ್ಪು. ಐಕ್ ದುಂಬು ಆರ್ ಏರದ ಅಣ್ಣ ಆರ್ನ ನಮಕ್ ಗುರ್ತೆಜ್ಜಿ ದಾಲೆಜ್ಜಿ. ಆಂಡಲ ಇತ್ತೆ ಆರ್ ಒಂಜಿ ಈತ್ ಪ್ರೇಮ ಸಾಯೆರ್ ಪನ್ನಗ ಅವು ಒಂಜಿ ನರಮಣಿ ಆರು ಜನಕುಲೇನ್ ದಾದ ಪಂಡ ಉಂದು ಮಂತೊಂದಿತ್ತೆರ್. ಇಷ್ಟ ಆರೆಗ್ ಒಂಜಿ ಇಷ್ಟವಾಯಿನ ಜನಕುಲು ಏತ್ ಜನ ಫಾಲೋವರ್ಸ್ನಕುಲು ದೇವೆರ್ ಅರೆಗ್ ಉಂದು ಮಂತುದೆರ್, ಸಂಗ್ರಹ ಮಂತುದೆರ್. ಅಂಚ ಆರ್ನ ಆತ್ಮಗ್ ದೇವೆರ್ ಶಾಂತಿ ನೆಮ್ಮದಿ ಬೊಕ್ಕ ಉಂದು ಬೊಕ್ಕ ದಾದ ಪಂಡ ಒಂಜಿ ಲೆಕ್ಕಡ್ ತೂಂಡುಂಡತೆ ಈ ಹಾರ್ಟ್ ಅಟ್ಯಾಕ್ ಎಡ್ಡೆನೆ. ದಾಯೆ ಪಂಡ ಮಸ್ತ್ ಎಡ್ಡೆ ಒಂಜಿ ಮರಣ ಪಂಡ ಹಾರ್ಟ್ ಅಟ್ಯಾಕ್ ಅವು ಎಡ್ಡೆನೆ. ಆಂಡಲ ನಮಕ್ ಐನ್ ಸಹಿಸೊನ್ನಂಚಿನ ಶಕ್ತಿ ಇಪ್ಪುಜಿ. ಪಂಡ ಇತ್ತೆ ಇತ್ತಿನ ನರಮಣಿ ಇನಿ ಇಜ್ಜಿ ಪಂಡ ಏರೆಗ್ಲ ಸಹಿಸೊನ್ನಂಚಿನ ಶಕ್ತಿ ಇಪ್ಪುಜಿ. ಅಂಚ ಆಂಡ ದೇವೆರ್ ದುಂಬೆ ಬರೆದಿಪ್ಪೆರತೆ ನಮ ಒಯ್ಟ್ ಸೈಯೊಡು ಒಯ್ಟ್ ಉಂದು ಆವೊಡು. ಐಕ್ಕೋಸ್ಕರ ದೇವೆರ್ ಒಂಜತ್ತು ಇತ್ತೆ ಎಲ್ಲ ಇನಿ ಯಾರು ಎಲ್ಲೆ ಬೊಕ್ಕೊರ್ತಿ ಅಂಚನೆ ಮರಣ ಜನನ ಆವೊಂದಿಪ್ಪುನು. ಅಂಚ ದೇವೆರಾರ್ನ ಆತ್ಮಗ್ ಶಾಂತಿ ಕೊರಡು, ಸದ್ಗತಿ ಕೊರಡು ಪನೊಂದು ಇನ್ನಿತ ವೀಡಿಯೋನ ಎಂಡ್ ಮಂತೊಂದುಲ್ಲೆ. ಟಾಟಾ, bye bye.